ಶ್ರೀರಾಮ ಸೇನೆ ಸಂಘಟನೆಯಿಂದ ಏಪ್ರಿಲ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಎರಡು ದಿನ ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಮೂಡಿಸುವಂಥ ಒಂದು ಜಯಂತಿಯನ್ನ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಜಯಂತಿಗಳೂ ಕೂಡ ಶಾಂತಿ, ಸಮಾಧಾನ, ತೃಪ್ತಿ, ಆರೋಗ್ಯ ಈ ಹಿನ್ನೆಲೆಯಲ್ಲಿ ಮಹಾಪುರುಷರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಇವತ್ತು ಇಡೀ ದೇಶದ ಪರಿಸ್ಥಿತಿಯನ್ನು ಗಮನಿಸಿದರೆ ನಮಗೆ ಸ್ವಾಮಿ ವಿವೇಕಾನಂದರ ನೆನಪಾಗತ್ತೆ. ಸ್ವಾಮಿ ವಿವೇಕಾನಂದರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋ ದೃಷ್ಟಿಯಿಂದ ಇವತ್ತು ಶಕ್ತಿ ಬೇಕಾಗಿದೆ, ಶೌರ್ಯ ಬೇಕಾಗಿದೆ, ಧೈರ್ಯ ಬೇಕಾಗಿದೆ, ಸಂಘಟನೆ ಬೇಕಾಗಿದೆ. ಹಾಗಾಗಿ ನಿಮ್ಮೆಲ್ಲ ದೇವರುಗಳನ್ನ, ಗ್ರಂಥಗಳನ್ನ ಒಂದು ಗಂಟು ಮೂಟೆ ಮಾಡಿ ಸಮುದ್ರದಲ್ಲಿ ಎಸೆದು ಶಕ್ತಿ ಗಳಿಸ್ರಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದರ ಅವತ್ತು ಹೇಳಿದ್ರು. ಇವತ್ತಿಗೂ ಅದೇ ಸ್ವಾಮಿ ವಿವೇಕಾನಂದ ಪ್ರಸ್ತುತತೆ ಇದೆ. ವಾಸ್ತವಿಕವಾಗಿ ಇವತ್ತು ಶಕ್ತಿ ಬೇಕಾಗಿದೆ, ಶೌರ್ಯ ಬೇಕಾಗಿದೆ, ಕ್ಷಾತ್ರತ್ವ ಬೇಕಾಗಿದೆ. ದುಷ್ಟ ಶಕ್ತಿಗಳ ಅಟ್ಟಹಾಸ ನಡೀತಾ ಇದೆ. ಮತಾಂತರ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಗೋಹತ್ಯೆ ಇರ್ಬೋದು. ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ನಿಲ್ತಾ ಇಲ್ಲ, ಆದ್ರೂ ನಿರಂತರವಾಗಿ ನಡೀತಾ ಇದೆ. ಸಾವಿರ ವರ್ಷ ಆಯ್ತು ಗೋಮಾತೆಯ ಪೂಜೆ ಮಾಡ್ತಾ ಬಂದ್ರೂ ಕೂಡ ಗೋಹತ್ಯೆ ನಡೀತಾ ಇದೆ, ಗೋಭಕ್ಷಣೆ ನಡೀತಾ ಇದೆ, ಗೋ ಕಳತ ನಡೀತಾ ಇದೆ, ಕಸಾಯಿಖಾನೆಗಳು ಜಾಸ್ತಿ ಆಗ್ತಾ ಇದಾವೆ. ಹೇಗಿದು, ಯಾಕಿದು, ಯಾರಿಂದಿದು? ಇದನ್ನೆಲ್ಲವನ್ನು ಮೀರಿ ಇವತ್ತು ಹಿಂದೂ ಸಮಾಜದಲ್ಲಿ ಒಂದು ಶಕ್ತಿ ಸಂಚಯನ ಆಗ್ಬೇಕಾಗಿದೆ. ಅದಕ್ಕೆ ಪರಶುರಾಮ ಜಯಂತಿಯನ್ನ ಆಚರಣೆಯನ್ನ ಮಾಡುವಂತಹ ನಿರ್ಧಾರ ಮಾಡಿದ್ದೀವಿ. ಯಾವ ವ್ಯಕ್ತಿ ಒಂದು ಭೂಮಿಯನ್ನೇ ಸೃಷ್ಟಿ ಮಾಡಿಬಿಟ್ರು, ಶೌರ್ಯದ ಸಂಚಲನ ಮಾಡಿದಂಥ ಆ ಮಹಾಪುರುಷನ ಜಯಂತಿಯ ಮೂಲಕ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹದ್ದು ನಿರ್ಧಾರವನ್ನು ಮಾಡಿದ್ದೀವಿ. ಸೊ ಅದರರ್ಥ ಪೂಜೆ ಪುನಸ್ಕಾರ ಭಜನೆ ಮಾಡಬಾರ್ದು ಅಂತಲ್ಲ, ಅದರ ಜೊತೆಗೆ ಇವತ್ತು ಧೈರ್ಯ ಬೇಕಾಗಿದೆ, ಶೌರ್ಯ ಬೇಕಾಗಿದೆ, ಕ್ಷಾತ್ರತ್ವ ಬೇಕಾಗಿದೆ, ಹೋರಾಟದ ಮನೋಭಾವನೆ, ಸಿಟ್ಟು ಬರಬೇಕಾಗಿದೆ. ಬಾಂಗ್ಲಾದೇಶದ ಹಿಂದೂಗಳು ನಾಯಿ ನರಿಗಳ ತರ ಜೀವನ ಮಾಡ್ತಾ ಇದ್ದಾರೆ. ನಾವು ಪಕ್ಕದಲ್ಲೇ ಇದ್ದುಕೊಂಡು ನೂರು ಕೋಟಿ ಜನ ಬರೀ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಸಿಟ್ಟು ಬರ್ತಾ ಇದೆ, ಏನು ಮಾಡಕ್ಕಾಗ್ತಾ ಇಲ್ಲ.
ಪ್ರತಿನಿತ್ಯ ನಮ್ಮ ಹಿಂದೂ ಹುಡುಗಿಯರ ಅಪಹರಣ, ಪ್ರ ಕೊಲೆ, ರೇಪು ನಿರಂತರವಾಗಿ ಲವ್ ಜಿಹಾದ್ಗಳು ನಡೀತಾ ಇದೆ. ಏನೂ ಮಾಡೋ ಸ್ಥಿತಿಯಲ್ಲಿ ಆಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಾ ಹಿಂದೂ ಸಮಾಜಕ್ಕೆ ಹೇಳ್ತಾ ಇದ್ದೀನಿ, ಸಾಕು ಮಲಗಿದ್ದು, ಸಾಕು ನಿರ್ಲಕ್ಷ್ಯ ಮಾಡಿದ್ದು, ಸಾಕು ದುರ್ಲಕ್ಷ್ಯ ಮಾಡ್ತಾ ಇರೋದು. ಇವತ್ತು ನಾವು ಧೈರ್ಯದಿಂದ ಶ್ರೀರಾಮ ಸೇನೆ ಸಂಘಟನೆ ಪರಶುರಾಮನ ಅವತಾರವನ್ನು ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ. ನಿಮ್ಮ ಮನಸ್ಸಿಗೆ ತಟ್ಟೋ ಹಾಗೆ ಒಂದು ಕಾರ್ಯಕ್ರಮ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಹೋಮ ಹವನದ ಜೊತೆಗೆ ಶ್ರೀಕೃಷ್ಣ ಚಕ್ರಧಾರಿ ಶ್ರೀಕೃಷ್ಣನ ಪ್ರಸಾದ, ಅತ್ಯಂತ ಒಂದು ಮಾರ್ಗದರ್ಶನ, ಪೂಜ್ಯ ಉಡುಪಿಯ ಪೂಜ್ಯ ಪೇಜಾವರ ಸ್ವಾಮೀಜಿಯವರ ಮಾರ್ಗದರ್ಶನ, ಆಶೀರ್ವಾದ, ಸೊ ಇವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಆಗೋದಿದೆ. ರಾಜಾಜಿ ನಗರದ ಶ್ರೀರಾಮ ಮಂದಿರದ ಆವರಣದಲ್ಲಿ. ಸೊ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು ಅಂತನ್ನುವಂಥದ್ದು ವಿನಂತಿ ಮಾಡೋಲ್ಲ, ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತಿನ ಅವಶ್ಯಕತೆಯಲ್ಲಿ ಎಲ್ಲರೂ ಸ್ಪಂದಿಸಬೇಕು. ನೀವು ಒಬ್ಬರು ಬಂದ್ರೆ ಆಗೋಲ್ಲ, ನಿಮ್ಮ ಸುತ್ತಮುತ್ತಲೂ ಈ ವಾತಾವರಣವನ್ನು ಸೃಷ್ಟಿ ಮಾಡೋಗೋಸ್ಕರ ನೀವೆಲ್ಲರೂ ಕೂಡ ಈ ವಿಚಾರವನ್ನು ಹೇಳುವಂತ ಆಗಬೇಕು ಅನ್ನುವಂಥದ್ದು ತಮ್ಮಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್.